ಕ್ವಿಟ್ ಇಂಡಿಯಾ ಚಳವಳಿಯ 83ನೇ ವರ್ಷಾಚರಣೆ ಅಂಗವಾಗಿ ಸ್ವಾತಂತ್ರ್ಯಕ್ಕಾಗಿ ಬಲಿದಾನಗೈದ ಮತ್ತು ಹೋರಾಡಿದ ಮಹನೀಯರನ್ನು ದೇಶ ಸ್ಮರಿಸುತ್ತಿದೆ. ಈ ದಿನವನ್ನು ಆಗಸ್ಟ್ ಕ್ರಾಂತಿಯ ದಿನವನ್ನಾಗಿಯೂ ಆಚರಿಸಲಾಗುತ್ತದೆ. ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಭಾಗವಹಿಸಿದ್ದ ಅಸಂಖ್ಯಾತ ದೇಶಭಕ್ತರಿಗೆ ಪ್ರಧಾನಿ narendra modi ಗೌರವ ನಮನ ಸಲ್ಲಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪ್ರಧಾನಿ, ಜನರ ಧೈರ್ಯ, ದೇಶಭಕ್ತಿಯ ಕಿಡಿ ಹೊತ್ತಿಸಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದೇಶದ ಜನತೆಯನ್ನು ಒಗ್ಗೂಡಿಸುವಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಪ್ರಮುಖ ಪಾತ್ರ ವಹಿಸಿತು. ಬಾಪೂಜಿಯವರ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಕರೆಗೆ ಓಗೊಟ್ಟು ಅಸಂಖ್ಯಾತ ಜನರು ಒಂದಾಗಿ ಚಳವಳಿಯಲ್ಲಿ ಪಾಲ್ಗೊಂಡರು. ಈ ಚಳವಳಿ ಜನತೆಯಲ್ಲಿ ದೇಶ ಪ್ರೇಮದ ಸ್ಫೂರ್ತಿ ತುಂಬಿತು ಎಂದು ಸ್ಮರಿಸಿದ್ದಾರೆ.
But the resolve for freedom never wavered. Quit India movement, a turning point in India's march to freedom.
ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್, 1942ರ ಇದೇ ದಿನ ಬ್ರಿಟಿಷರು ಭಾರತ ಬಿಟ್ಟು ತೊಲಗಲು ಕರೆ ನೀಡಲಾಗಿತ್ತು. 8 ದಶಕಗಳ ನಂತರವೂ ಪ್ರಸಕ್ತ ಜಾಗತಿಕ ಸನ್ನಿವೇಶದಲ್ಲಿ ಭಾರತದಲ್ಲಿ ಮತ್ತೆ ಹೊಸ ಕ್ರಾಂತಿಯ ಅಗತ್ಯವಿದೆ. ದೇಶೀಯ ಮತ್ತು ಸ್ವಾವಲಂಬಿ ಭಾರತ ನಿರ್ಮಾಣಕ್ಕೆ ಪ್ರಧಾನಿ narendra modi ಕರೆ ನೀಡಿದ್ದಾರೆ. 79ನೇ ಸ್ವಾತಂತ್ರ್ಯೋತ್ಸವ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆ ತುಂಬಾ ಮಹತ್ವ ಪಡೆದಿದೆ ಎಂದು ಹೇಳಿದ್ದಾರೆ.
व्यवस्था खड़ा करने के लिए प्रधानमंत्री जी ने एक आह्वान दिया है। स्वावलंबी, आत्मनिर्भर और स्वदेशी भारत के लिए आज के तिरंगा यात्रा की बहुत महत्वपूर्ण है।